ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ನಡೆದ ಅಪಘಾತದಲ್ಲಿ ಭಾರತೀಯ ಯೋಧ ಕನ್ನಡಿಗ ಅನೂಪ್ ಪೂಜಾರಿ ಹುತಾತ್ಮರಾಗಿದ್ದಾರೆ. ವೀರ ಯೋಧನ ದುರಂತ ಅಂತ್ಯಕ್ಕೆ ಇಡೀ ನಾಡು ಕಂಬನಿ ಮಿಡಿದಿದೆ. ನಾಳೆ ಹುಟ್ಟೂರು ಉಡುಪಿಯಲ್ಲಿ ಅಂತಿಮ ಯಾತ್ರೆ ನಡೆಯಲಿದ್ದು ಸಕಲ ಸಿದ್ಧತೆ ನಡೆಯುತ್ತಿದೆ. ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ತಾಯಿ ಭಾರತಾಂಬೆಯ ಸೇವೆಗೈಯುತ್ತಿದ್ದ ವೀರ ಯೋಧರು ಸಾವನ್ನಪ್ಪಿದ್ದಾರೆ. ವೀರ ಯೋಧರನ್ನ ಹೊತ್ತೊಯ್ಯುತ್ತಿದ್ದ ಸೇನಾ ವಾಹನ ಮುನ್ನೂರು ಅಡಿ ಕಂದಕಕ್ಕೆ ಉರುಳಿ ಬಿದ್ದು ಐವರು ಯೋಧರು ಹುತಾತ್ಮರಾಗಿದ್ದಾರೆ. ಮೃತರಲ್ಲಿ ududpi ಜಿಲ್ಲೆಯ ಕುಂದಾಪುರ ತಾಲೂಕು ಬೀಜಾಡಿಯ ಯೋಧ ಹವಲ್ದಾರ್ ಅನೂಪ್ ಪೂಜಾರಿ ಅವರು ಹುತಾತ್ಮರಾಗಿದ್ದಾರೆ. ಕಳೆದ ಹದಿಮೂರು ವರ್ಷಗಳಿಂದ ಸೈನ್ಯದಲ್ಲಿರುವ ಹವಲ್ದಾರ್ ಅನೂಪ್ ಪೂಜಾರಿ ಅಗಲಿಕೆ ಅವರ ಹುಟ್ಟೂರು ಹಾಗೂ ಕುಟುಂಬಸ್ಥರು ಶೋಕದಲ್ಲಿ ಮುಳುಗುವಂತೆ ಮಾಡಿದೆ.
ಇಪ್ಪತ್ತು ಟ್ರೈನ. ಅಯ್ಯೋ, ನನ್ಗೆ ಒಂದೇ ಮಗು ಅಬ್ಬ್ಯಾ ಗಂಡೊಂದೇ ನನ್ನ ಪಾಪಿ. ಅಯ್ಯೋ ದೇವ್ರೆ, ಈ ಸಂಕಟ ಎಲ್ಲ ನಡ್ಸ್ಕೊಂಬ. ಅಯ್ಯೋ ದೇವ್ರೇ, ನನ್ನ ಹೊಟ್ಟಿ ಕಲ್ ತುಂಬ್ರಿ ಅಲ್ಲ ದೇವ್ರೇ.
ನನ್ನ ತಮ್ಮ ಮೊನ್ನೆ ಬಂದು ಆದಷ್ಟೇ. ಅಯ್ಯೋ ದೇವ್ರೇ, ಒಂದು ವಾರ ಆಯ್ತು ಇವತ್ತಿಗೆ ಹೋಯ್ಯವನ. ಅಯ್ಯೋ, ಇವತ್ತು ನಿನ್ನಷ್ಟೇ ಡ್ಯೂಟಿಗೆ ಹೋದವನು. ನನ್ನ ತಮ್ಮ ಬೇಕು ನನಗೆ. ಅಯ್ಯೋ, ನನ್ನ ತಮ್ಮ ಬೇಕು. ಮಿಲಿಟ್ರಿಗೆ ಹೋಗ್ಬೇಕಂದು ಆಸೆ ಇತ್ತು ಅವನಿಗೆ. ಒಂದೇ ಸಂಗೀತ ಹಾಡುದಲ್ಲಿ ಒಂದೇ ಮಿಲಿಟ್ರಿಗೆ ಎಲ್ಲ ಮನ ದೇಶಕ್ಕೆ ಅವಕ್ಕೆ ಆತಿ ಅನ್ನರ್ದ.
ಅವರಣ್ಣ ಹೆಸರು ಶಿವರಾಮ್ ಅಂತೇಳಿ. ಅಷ್ಟು ದುಃಖದಲ್ಲಿ ಒಂದು ಮಾತು ಹೇಳ್ದ, ಅಶೋಕಣ್ಣ, ನಾನು ಇವತ್ತು ತಮ್ಮನ್ನು ಕಳ್ಕೊಂಡಿರ್ಬೋದು, ಆದರೆ ದೇಶಕ್ಕೆ ಸೇವೆಗೋಸ್ಕರ ನನ್ನ ತಮ್ಮನ್ನು ಕಳ್ಕೊಂಡಿದ್ದೆ, ನನಗೆ ಹೆಮ್ಮೆ ಇದೆ ಅಶೋಕಣ್ಣ, ನೀವು ಅಳಬೇಡಿ ಅಂತೇಳಿ ನಂಗೆ ಧೈರ್ಯ ತುಂಬ್ದ. ಆ ಸಂದರ್ಭದಲ್ಲಿ ನನಗೆ ಅವನಿಗೆ ಏನು ಹೇಳಬೇಕಂತಲೂ ನನಗೆ ಅರ್ಥ ಆಗಿಲ್ಲ. ತದನಂತರ ನಮ್ಮ ಊರಿನವರಿಗೆಲ್ಲರಿಗೂ ವಿಷಯ ತಿಳಿತು. ನೂರಾರು ಜನ ಇವ್ರ ಮನೆಗೆ ಬರಲಿಕ್ಕೆ ಸ್ವಲ್ಪ ಹಿಂದೆ ಏನೋ ಒಂದು ಕಷ್ಟ, ಅವರ ಅಮ್ಮ ಎಲ್ಲ ಕಷ್ಟದಲ್ಲಿದ್ದಾರೆ, ಯಾಕಂದರೆ ಏಜ್ ಆಗಿದೆ, ಸೌಖ್ಯ ಇಲ್ಲ. ಕಡೆ ನಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಅವ್ರ ಮನೆಯವ್ರಿಗೆ ಹೇಗೆ ಹೇಳಬೇಕು ಅಂಥೇಳಿ, ಅದೇ ಏನೇ ಆದರೂ ಮಾಡಿ ಧೈರ್ಯ ಮಾಡಿ, ಯಾಕಂದರೆ ಅವ್ರದ್ದು ಮಿಲಿಟ್ರಿ ಅವರು ಬಂದಿದ್ದರು, ಇಬ್ಬರು ಬಂದಿದ್ದರು. ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಆಂಜನೇಯ ಅವರು, ಅವರ ಬ್ರದರ್ ರಾತ್ರಿ ಮೂರು ಗಂಟೆಗೆ ಇಲ್ಲಿ ಬಂದು ಉಳ್ಕೊಂಡಿದ್ರು. ಅವರು ಸಹ ಬಂದು ಎಲ್ಲ ಒಟ್ಟು ಬಂದ್ವಿ ಅವ್ರ ಮನೆಗೆ, ಎಲ್ಲರಿಗೂ ಹೇಳಿದ್ವಿ.
ಬೆಳಿಗ್ಗೆ ಗೊತ್ತಾಗಿದ್ದೆ. ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ ಇಲ್ಲಿಂದ ಫೋನ್ ಬಂತಂತೆ. ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ. ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದೆ ಅಂತ ಕೂಡಲೇ ಬಂದರು. ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ದರು, ರಾತ್ರಿ ಮೂರು ಗಂಟೆಗೇನೋ ಬಂದಿದ್ದರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ ಹದಿಮೂರು ವರ್ಷ ಆಯಿತು.